ಈ ಬಾರಿಯ Kannada ಬಿಗ್ ಬಾಸ್ ಸೀಸನ್ 11 ಅತಿ ಶೀಘ್ರದಲ್ಲಿ ಪ್ರಾರಂಭಗೊಳ್ಳಲಿದೆ. ಅಲ್ಲದೆ ಸ್ಪರ್ಧಿಗಳ ಆಯ್ಕೆಯೂ ಕೂಡ ಪೂರ್ಣಗೊಂಡಿವೆ. ಕನ್ನಡದ ರಿಯಾಲಿಟಿ ಶೋಗಳಲ್ಲಿ ಅತಿ ಹೆಚ್ಚು ವೀಕ್ಷಕರನ್ನು ಗಿಟ್ಟಿಸಿಕೊಂಡಿರುವ ಶೋ ಎಂದೇ ಪ್ರಸಿದ್ಧಿ ಪಡೆದಿದೆ Kannada Bigg Boss. Bigg Boss season 1ರಿಂದ 10ರವರೆಗೂ ಅತ್ಯದ್ಭುತವಾಗಿ ನಡೆಸಿಕೊಂಡು ಬಂದಿರುವ ಕಿಚ್ಚ ಸುದೀಪ್ ಅವರು ಈ ಬಾರಿಯ ಬಿಗ್ ಬಾಸ್ 11 ನಡೆಸಿಕೊಡುತ್ತಿಲ್ಲ ಎಂಬ ಸುದ್ದಿ ಇತ್ತೀಚೆಗೆ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡುತ್ತಿದೆ. ಆದರೆ ಇದು ಸುಳ್ಳು ಸುದ್ದಿ. ಏಕೆಂದರೆ ರಮೇಶ್ ಅರವಿಂದ್ ಅವರು ನಿನ್ನೆ ಸ್ಪಷ್ಟನೆ ನೀಡಿದ್ದಾರೆ. ಬಿಗ್ ಬಾಸ್ ಶೋ ಬಹಳ ಸುಂದರವಾಗಿ ಸುದೀಪ್ ಅವರು ನಡೆಸಿಕೊಂಡು ಬಂದಿದ್ದಾರೆ. ಈ ಬಾರಿ ಕೂಡ ಅವರೇ ನಡೆಸುತ್ತಾರೆ. ಆ ವಿಷಯದ ಬಗ್ಗೆ ನನಗೆ ಸ್ಪಷ್ಟನೆ ಇದೆ ಎಂದು ಮೀಡಿಯಾದ ಮುಂದೆ ವಿವರಿಸಿದ್ದಾರೆ. Kannada ಬಿಗ್ ಬಾಸ್ 11 ಸುದೀಪ್ ಸರ್ ನಡೆಸಿಕೊಟ್ಟರೆ ಮಾತ್ರ ರೋಚಕ, ರೋಮಾಂಚಕ, ಕುತೂಹಲ. ಆದ್ದರಿಂದ ಈ ಬಾರಿ ಕಿಚ್ಚ ಸುದೀಪ್ ಅವರೇ ಬಿಗ್ ಬಾಸ್ ನಡೆಸಲಿದ್ದಾರೆ. ಸ್ನೇಹಿತರೆ, ನೀವು ಕೂಡ ಬಿಗ್ ಬಾಸ್ ಪ್ರಾರಂಭಕ್ಕೆ ಕಾಯುತ್ತಿದ್ದರೆ ತಪ್ಪದೆ ಕಮೆಂಟ್ ಮಾಡಿ.